ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲಿ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ವಿಡಿಯೋ ಸಂಡೇ ದಿನದ್ದು ಫ್ರೆಂಡ್ಸ್. ಸ್ವಲ್ಪ ಹಾಕೋದ್ರಲ್ಲಿ ಲೇಟ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಕ್ಷಮಿಸಿ. ಓಕೆ ಫ್ರೆಂಡ್ಸ್, ನೋಡಿರಿ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮಲ್ಲಿ ನಾನು ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಊರಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಅಕ್ಕಗೆ ಹುಷಾರಿಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕಗೆ ಅದು ಅದು ಗರ್ಭಕೋಶದ್ದು ಆಪ್ರೇಷನ್ ಮಾಡಿಸಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅವರಿಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಗಂಗಾವತಿಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಫಟಾಫಟ ಅಡುಗೆ ಎಲ್ಲ ಮಾಡ್ಕೊಂಡು ಫ್ರೆಂಡ್ಸ್, ಇವಾಗ ಮಕ್ಳಿಗೂ ಇಬ್ಬರಿಗೂ ಬಿಟ್ಟು ಹೋಗ್ತೀನಿ. ನಮ್ಮ ಫೈಜಾನ್ ಅವರ ನನಗೆ ಇಬ್ಬರಿಗೂ ಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ನಮ್ಮ ರಿಮ್ಶಾ ಮತ್ತು ನಾನು, ನಮ್ಮ ಹಸ್ಬೆಂಡ್ ಮೂರು ಜನ ಹೋಗ್ತಾ ಇದ್ದೀವಿ ನೋಡಿರಿ. ಅದಕ್ಕೆ ಇವಾಗ ಫಟಾಫಟ ಅಡುಗೆನೂ ಮಾಡ್ಕೊಂಡು ಹಾಗೆ ನಾವು ಅಪ್ಪಾಜಿಗೂ ಸ್ವಲ್ಪ ಟಿಫಿನ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಇವಾಗ ಬಿರಿಯಾನಿ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಬಿರಿಯಾನಿ ಅಂತೂ ದ ಇವಾಗ ರೆಡಿ ಆಗಿದೆ ಫ್ರೆಂಡ್ಸ್. ದಮ್ಮಿಗೆ ಇಟ್ಟಿದ್ದೀನಿ ನೋಡಿರಿ.
ನೋಡಿರಿ, ಇವಾಗ ಹಾಲು ಎಲ್ಲ ಒಡೆದ್ಬಿಟ್ಟೈತೆ ಫ್ರೆಂಡ್ಸ್. ನೆನ್ನೆ ಹಾಲು ತೊಗೊಂಡಿದ್ದೆ, ಅದು ನೆನ್ನೆ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ. ಮತ್ತು ಇವತ್ತು ಬಿಸಿ ಮಾಡ್ತಾಯಿದ್ರೆ ಹಾಲು ಒಡೆದ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಇವಾಗ ಸಕ್ಕರೆ ಹಾಕಿಬಿಟ್ಟು ಖವಾ ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದಕ್ಕೆ ನಾನು ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಇದಕ್ಕೆ ಚೆನ್ನಾಗಿ ಆವಾಗಲೇ ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್ ಸಕ್ಕರೆ. ಇವಾಗ ನಿಮ್ಗೆ ತೋರ್ಸೋಕೆ ಒಂದಿಷ್ಟು ಹಾಕ್ಕೊಂಡೆ. ಮತ್ತು ನೋಡಿರಿ, ಇದು ಚೆನ್ನಾಗಿ ಇದು ನೀರು ಒಣಗೋವರೆಗೆ ಇದಕ್ಕೆ ಚೆನ್ನಾಗಿ ಇದು ಮಾಡಬೇಕು. ಖವಾ ಥರ ಆಗುತ್ತೆ, ಖವಾ ರೆಡಿ ಆಗುತ್ತೆ ಫ್ರೆಂಡ್ಸ್. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇಲ್ಲಿ ನೋಡಿರಿ, ಇವಾಗ ದೋಸೆ ಹಿಟ್ಟು ರುಬ್ಬಿದೆ. ರಾತ್ರಿ ರುಬ್ಬೋದು ಮಲ್ ಮರೆತು ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವಾಗ ರುಬ್ಬಿ ರೆಡಿ ಮಾಡಿದ್ದೀನಿ ನೋಡಿರಿ. ಮತ್ತು ನಾಳೆ ದೋಸೆ ಮಾಡ್ಬೋದು, ಇಲ್ಲಾಂದರೆ ಸಾಯಂಕಾಲನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದು ನೋಡ್ರಿ, ರೆಡಿ ಆಗ್ತಾಯಿದೆ ಖವಾ. ನೋಡ್ರಿ ಫ್ರೆಂಡ್ಸ್, ಖವಾ ರೆಡಿ ಆಯಿತು. ಈ ಥರ ಸ್ವಲ್ಪನಾದರೂ ಬ್ಲ್ಯಾಕ್ ಆಗೇ ಆಗುತ್ತೆ ಫ್ರೆಂಡ್ಸ್ ಇದು ಮಾಡುವಾಗ. ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಖವಾನೂ ರೆಡಿ ಆಗಿದೆ. ಮತ್ತು ಇಲ್ಲಿ ನಮ್ಮ ಬಿರಿಯಾನಿನೂ ರೆಡಿ ಆಗಿದೆ ಫ್ರೆಂಡ್ಸ್. ಎಲ್ಲ ಬಿಸಿ ಐತೆ. ವಾವ್, ಬಿರಿಯಾನಿ ನೋಡ್ರಿ ಫ್ರೆಂಡ್ಸ್. ಅಪ್ಪ ಬಿಸಿ ಇದೆ, ಪ್ಲೇಟ್ ಬೀಳಾಕತ್ತೈತೆ ಅಂತ ಹಂಗೆ ಹಿಡ್ಕೊಂಡಿನಿ ನೋಡ್ರಿ. ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ನೋಡ್ರಿ friends. Biryani, mutton biryani ready to eat.
ನೋಡಿ ನೋಡಿ, ಮಸಾಲೆ ಎಲ್ಲ ಕೆಳಗಿರುತ್ತಲ್ಲ ಫ್ರೆಂಡ್ಸ್, ಸೂಪರಾಗಿದೆ. ಓಕೆ, ಬನ್ನಿ ಬಿರಿಯಾನಿ ಊಟ ಮಾಡೋಕ್ಕೋಸ್ಕರ. ಓಕೆ, ಇದು ಮತ್ತೆ ಹೆಂಗೆ ತಗ ಮಾಡ್ತೀನಿ, ಊಟಕ್ಕೆ ಕುಂದ್ ಕುದಿರ್ತೀವಲ್ಲ ಆವಾಗ ಮತ್ತೆ ಸ್ವಲ್ಪ. ಹ್ಞೂ ಬಿರಿಯಾನಿ ರೆಡಿ. ನೋಡ್ರಿ ಇಲ್ಲಿ ನಮ್ಮ ರಿಂಶಾ ಹೆಂಗೆ ಕಾಣಿಸ್ತಾ ಇದ್ದಾಳೆ, ಎಷ್ಟು ಫ್ರೆಶ್ ಅಪ್ ಆಗಿದ್ದಾಳೆ. ಇವಾಗ ಸ್ನಾನ ಮಾಡಿಸಿ ಜಡಿ ಗಿಡಿ ಹಾಕಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿರಿ ಇವಾಗ ಹವಾ ತಿಂತಾ ಇದ್ದಾಳೆ. ಇವಾಗ ನಮ್ಮ ಫೈಜಾನೂ ಫ್ರೆಶ್ ಅಪ್ ಆಗಿ ಬಂದಿದ್ದಾನೆ ನೋಡ್ರಿ. ಹಾಯ್. ಚಲೋ, ಇವಾಗ ಅಫ್ನಾನು ರೆಡಿ ಆಗ್ತಾ ಇದ್ದಾನೆ. ಏ वो तो खत्म हो गया, वहाँ है तेरा. ಹ್ಞೂ ಕೊಡೋದೆ ಮೂರು ಜನಕ್ಕೆ ಕೊಡೋದು ನಾನು, ನಾವೇನು ತಿನ್ನಂಗಿಲ್ಲ. ಆದರೆ ನೋಡ್ರಿ ಅದು ಬೊಗೋಣಿನೂ ತೊಗೊಂಡು ಜಗಳ ಮಾಡ್ತಾರೆ ಇವರು. ಆಗ ಇಲ್ವಾ ಇಲ್ಲ ನನಗೆ ತೋರ್ಸೋಷ್ಟಿಗೆ ಇವನ್ ತೊಗೊಂತಾನೆ ನೋಡ್ರಿ. ಐಸೆ ಕಾಮ ನೈ ಕರ್ನೆ ಕಾ. ಅರೆ ಫೈಜಾನ್ ಪಹಲೆ ಓಲಿನಾ ಬರೀ ಹಿಂಗೆ ಕಿತಾಪತಿ ಮಾಡ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ ಇವನ್ ಬಂದೇವ ತೀ ನೈ ಖತಮ್ ಹೋ ಗಯಾ ಮುಖ ನೋಡ್ರಿ. जा खाना खाएगा अभी, बिरयानी खाएगा ना, बिरयानी खाएगा? सिट बने ओए बिरयानी खाएगा अभी? देख तेरा हिस्सा कोई भी नहीं है ना। ले रे बाबा, तेरे बिना मैं देती क्या सबको? तीन जन को भी देती ना मैं, एक जन को एक, एक जन को एक देती क्या? नहीं ना, तीन जन को देती मैंने। अल्लाह मेकअप खराब हो जा रहा, काला हो जा रहा। अफू नहीं रोते, ले जल्दी, काला होता रोए तो जल्दी ले। गोरा है नहीं, बहुत गोरा है मेरा बच्चा। ले बेटा ले जल्दी ले। ಸ್ವಲ್ಪ ಏನಾದರೂ ಅಂದರೆ ಸಾಕು ಹತ್ತು ಬಿಡ್ತಾನ, ಕಣ್ಣೀರು ಕಣ್ಣಲ್ಲಿ ಮೇಲೇ ಇರುತ್ತೆ ನೋಡ್ರಿ. ಲೇ ಬೇಟ, ಅರೆ ಲೇ ಮೇರಾ ಕಾಲಾ ಬಚ್ಚನ, ಮೇರಾ ಪ್ಯಾರಾ ಬಚ್ಚನ.
ಬೇರೆ
ದೇವಜಿ ನುಗ್ಸಾಗರ.
ಬೇರೆ
ಇವ್ರೊಂದು ಸಣ್ಣ ಪಾಪು ನಮ್ಮದು, ಇವ್ರಿಗೆ ಬೇಕಂತೆ ನೋಡ್ರಿ. ಇವಾಗ ಇವರು ಫ್ರೆಶ್ ಅಪ್ ಆಗಿ ಬಂದಿದ್ದಾರೆ. ಕ್ಯಾ ಹುವಾ?
ಮನಸ್ಸಿಲ್ಲ.
ಆ? ಕ್ಯಾ ಏನಾ ಜಲ್ದಿ ಬಾತ್ ಕರೋ ಟಕ್ಲು ಬಾಲ ದೇಖೋ. ನಿಮಗೆ ಏನಂತ ಇದ್ದೀರಾ ನೀವು?
ನೇನ ಮನಸ್ಸಿಲ್ಲ, ನಮ್ಗೆ ಬೇಕಿಲ್ಲ.
ನಮ್ಮದು ಮನ್ಸಾಗಲ್ಲ ಏನು ತಿನ್ನಾಕ. ಬನಿಯಾನ್ ಉಟ್ ಉಟ್ಕರ್ರಿಪ್ಪ, ಹೆಂಗೆ ಕಾಣತ್ತೀರಿ ನೋಡ್ರಿ, ಬಾಡಿ ಬಿಲ್ಡರ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಹತ್ರ ರೆಡಿ ಆಗಿದ್ದೀನಿ ನೋಡ್ರಿ. ಟೈಮ್ ಬೇರೆ ಫುಲ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಮತ್ತು ಇಲ್ಲಿ ಒಂದು ನೀರಿನ ಬಾಟಲ್ ತುಂಬ್ಕೊಂಡಿದ್ದೀನಿ. ನೀರಂತ ಇರಬೇಕು ಫ್ರೆಂಡ್ಸ್, ನೀರು ಅಡುಗೆ ಆಗ್ತಿರ್ತೈತೆ ನಮ್ಮ ರಿಂಶಾಗೆ. ನಾವು ಕುಡಿತೀವಿ, ಆದ್ರೇನು ಒಂದು ಬಾಟಲ್ ನೀರು ಎಲ್ಲೇ ಹೋದ್ವಿ ಹೋಗಲಿ ತೊಗೊಂಡು ಹೋಗಬೇಕು. ನೋಡ್ರಿ ನಮ್ಮ ರಿಂಶನ್ ರೆಡಿ ಆಗಿದ್ದಾಳೆ. ಚಲೋ ರಿಂಶಾ ಜಂಗೆ ಚಲೋ ಚಲೋ ಪಾಪ ಪಿಲ್ಲಾರು.
ನೋಡ್ರಿ, ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು. ಇಲ್ಲೆಲ್ಲ ಬಿಲ್ಡಿಂಗ್ಗಳು ಇದಾವೆ ನೋಡ್ರಿ. ನಮ್ ಗಂಗಾವತಿ ಬಂತು. ಇವಾಗ ನಾವು ಜುಲೈ ನಗರದಲ್ಲಿ ಇದೀವಿ ಫ್ರೆಂಡ್ಸ್. ಮಳೆ ಬರೋ ತರ ಆಗ್ಬಿಟ್ಟಿದೆ, ಫುಲ್ ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡ್ರಿ, ಜುಲೈ ನಗರ್ ಸರ್ಕಲ್ ಫುಲ್ ಗಾಳಿ ನೋಡ್ರಿ. ಈಗ ನಾವು ಇವಾಗ ನಾವು ಮತ್ತೆ ನಮ್ಮ ಅಪ್ಪಾಜಿ ಎಲ್ಲರೂ ಸೇರಿ ಇವಾಗ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಇದೇ ಇದೇ ದಾರಿಯಲ್ಲಿ ನಮ್ಮ ಅಪ್ಪಾಜಿ ಇದ್ದಾರೆ ಫ್ರೆಂಡ್ಸ್. ಅವ್ರು ಕರ್ಕೊಂಡು ಅವರು ಅವ್ರ ಬೈಕಿಂದ ಬರ್ ಅವ್ರ ಗಾಡಿಯಿಂದ ಬರ್ತಾರೆ. ನಾವು ಗಾಡಿಯಿಂದ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪಾಜಿ ಮತ್ತೆ ನಾವು ಎಲ್ಲರೂ ಸೇರಿ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇರೋದು ಫ್ರೆಂಡ್ಸ್. ಇವಾಗ ಎಂತ ಗಾಳಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ಫುಲ್ ಗಾಳಿ. ಈ ಗಾಳಿಗೆ ಮಳೆ ಬರೋದನ್ನ ಹೋಗ್ತಾ ಇದೆ ನೋಡ್ರಿ. ಮೋಡವೆಲ್ಲ ಆವಿಯಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ ಹಂಗೆ.
हाँ
नारला फ्रूट्स कुछ तो जितना हो उतना ले जाएंगे, खाली हाथ से तो नहीं जाने का।
अपना तो पेंटी नहीं है।
ನೋಡ್ರ ಚಪ್ಪಲ ನಿನ್ನೆ नीचे गिरते बोल को उतार के रख दी। ಅವ್ರು ನಾನಾ ಅವ್ರ ಗಾಡಿಯಲ್ಲಿ ಕುಂದಿರ್ತಾಳಂತೆ ನೋಡ್ರಿ. ನಾವ್ ಅಷ್ಟೇ, ನಾವು ಬೇರೆ ಬರ್ತೀವಿ, ಅವ್ರು ಬೇರೆ ಹೋಗ್ತಾರೆ.
टाटा बाय खरबूजा मैं नहीं आता
ಚಲೋ ನಿಮಿಷ, ಬಾಯ್.
बैग में रख दे, बैग में डाल दे।
ನಾವು ಸ್ವಲ್ಪ ಬೇಕರಿಗೆ ಹೋಗಿ ಮತ್ತೆ ಸ್ವಲ್ಪ ಏನಾದ್ರು ತಗೊಂಡು ಹೋಗೋಣ ಅಂತ ಹೇಳಿ ಇದಕ್ಕೋಸ್ಕರ ಅವ್ರು ನಮ್ಮ ಅಕ್ಕನ ಮನೆಗೆ ಹೋಗ್ತಾರೆ, ನಮ್ಮ ಅಪ್ಪಾಜಿನೂ ಮತ್ತೆ ನಮ್ಮ ರಿಮ್ಶಾ.
खाली हो गया तो क्या होना
ರಿಮ್ಶಾ ನಾನಾ ಸತ ಆಯ್ಗಿನಮ್ಮ, ಬಾಯ್ ಬಾಯ್.
सब्जी खा लेगी।
ನೋಡ್ರಿ, ಇಲ್ಲಿ ಹಣ್ಣಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಮಾವಿನ ಹಣ್ಣಿನ ಗೋಡನ್ ಇದೆ ನೋಡ್ರಿ. ಇಲ್ಲಿ ಸಸ್ತಾ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಮಾವಿನ ಹಣ್ಣು. ನೋಡ್ರಿ, ಇವ್ರಿಗೂ ಶೀತ ಶೀತ ಆಗ್ಬಿಟ್ಟಿದೆ. ನನಗೂ ಹಂಗೆ ಆಗ್ತಾ ಇದೆ ಫ್ರೆಂಡ್ಸ್. ಚಲೋ ರಿಮ್ಶಾ, ಆರಾಮ್ ಸೆ बैठो। आऊँ क्या बिठाऊँ? बैठेगी। बाय रिमशा, बाद में दीदी घर पे जाओ, हमें आते हैं। तुम्हें जाओ बोलो। हाँ, आंटी घर पे चले जाओ।
अंदर।
ಬಾಯ್ ಬಾಯ್.
वो फेंक दे वो।
ನೋಡ್ರಿ, ಅವ್ರು ಹೋಗ್ತಾ ಇದಾರಲ್ಲ ಫ್ರೆಂಡ್ಸ್, ಅವ್ರು ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾರೆ. ನಾವು ಸ್ವಲ್ಪ ಇಲ್ಲಿ ಬೇಕರಿಗೆ ಹೋಗೋದಿದೆ, ಸ್ವಲ್ಪ ಏನಾದ್ರು ತಗೊಂಡು ಮತ್ತೆ ಹೋಗ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತ ನೋಡ್ರಿ ಇನ್ನ. ಇಲ್ಲಿ ದುರ್ಗಮ್ಮ ಟೆಂಪಲ್ ನೋಡ್ರಿ ಫ್ರೆಂಡ್ಸ್, ದುರ್ಗಾದೇವಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಟೆಂಪಲ್.
ಇದ್ರದ್ದು ಇದು ಜಾತ್ರೆನೂ ಆಗುತ್ತೆ ಫ್ರೆಂಡ್ಸ್, ತುಂಬಾ ದಿನ ಇರುತ್ತೆ ಜಾತ್ರೆ. ನೋಡಿ ಹಿಂಗೆ ಸ್ಟ್ರೇಟ್ ಹೋದ್ರೆ ಗಾಂಧಿ ಸರ್ಕಲ್ ಬರುತ್ತೆ. ಬಂತು ನೋಡ್ರಿ ಫ್ರೆಂಡ್ಸ್ ಗಾಂಧಿ ಸರ್ಕಲ್. ಗಾಂಧಿ ಮಹಾತ್ಮ ಗಾಂಧಿ ಇದ್ದಾರೆ ನೋಡ್ರಿ ಇಲ್ಲಿ. ಅಲ್ಲಿ ನಮ್ಮ ಅಪ್ಪಾಜಿನೂ ಹೋಗ್ತಾ ಇದ್ದಾರೆ ನೋಡ್ರಿ. ಮಹಾತ್ಮ ಗಾಂಧಿ ಮೂರ್ತಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗೋಲ್ಡನ್ ಕಲರ್ ಮಹಾತ್ಮ ಗಾಂಧಿ. ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೌಕು ತೀನ್ ಸೌಕು ದೋ ಸೌಕು ತೀನ್ ಸೌಕು ದೋ ಸೌಕು ತೀನ್. ನೋಡ್ರಿ ಫ್ರೆಂಡ್ಸ್, ಇವಾಗ ತೆಂಗಿನಕಾಯಿ ತಗೊಳಕ್ ಬಂದಿದೀವಿ. ಇಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಗಾಂಧಿ ಸರ್ಕಲ್ ಅಲ್ಲಿ ಇದೆ ಇದೀವಿ ನಾವು. ಅಮರ್ ಮಾಮೂಲು ಇಲ್ಲಿ ನೋಡ್ರಿ ತೆಂಗಿನಕಾಯಿ ತಗೊಂತಾ ಇದೀವಿ. ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆಪ್ಪ. ನೋಡ್ರಿ ತೆಂಗಿನಕಾಯಿ ತಗೊಂತಾ ಇದೀವಿ. ತೆಂಗಿನಕಾಯಿ ದೊಡ್ಡ ತಗೊಂಡ್ರೆ ಕೊಬ್ಬರಿ ಇರುತ್ತಂತೆ, ಸಣ್ಣದು ತಗೊಂಡ್ರೆ ಅದರಲ್ಲಿ ನೀರು ಜಾಸ್ತಿ ಇರುತ್ತಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನೋಡ್ರಿ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹಂಗೆ ತಗೊಳ್ತಾ ಇದೀವಿ. ನಮ್ಗಂತ್ರ ಅಷ್ಟೊಂದು ಗೊತ್ತಾಗಲ್ಲ ಇದರಲ್ಲಿ. ಇದೇ ಲೈನಲ್ಲಿ ನಮ್ಮ ಮಾಮಾರದ್ದು ಅಂಗಡಿ ಇದೆ ಫ್ರೆಂಡ್ಸ್, ಬಟ್ ಅವರು ಬಂದ್ ಮಾಡಿದ್ದಾರೆ ಇವತ್ತು ಯಾಕನ, ಇಲ್ಲಾಂದ್ರೆ ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ. ತಗೊಂಡು ನೋಡಿ ಫ್ರೆಂಡ್ಸ್, ಇವಾಗ ಏನಾದ್ರು ತಗೊಳಮ್ಮ. ನಮ್ಮ ಗಂಗಾವತಿಯ ಇಕ್ಬಾಲ್ ಅನ್ಸರಿ ಎಲ್ಲಿ ನೋಡಿದ್ರೇನು ಇಕ್ಬಾಲ್ ಅನ್ಸರಿ ಫೋಟೋನೇ ಇದೆ ನೋಡ್ರಿ. ಅವ್ರ ಹುಟ್ಟು ಹಬ್ಬ ಇತ್ತಂತೆ, ಅದಕ್ಕೋಸ್ಕರ ಎಲ್ಲ ಫೋಟೋಸ್ ವಾಲ್ಪೇಪರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನಮ್ಮ ಗಂಗಾವತಿಯ ಫುಡ್ ಬಜಾರ್ ಇದೆ ನೋಡ್ರಿ, ತೋರಿಸ್ತೀನಿ. ಇದೆ ನೋಡ್ರಿ ಸಣ್ಣ ಫುಡ್ ಬಜಾರ್ ಇದು. ಆಮೇಲೆ ದೊಡ್ಡ ದೊಡ್ಡದು ಅದು ರಿಲಯನ್ಸ್ ಮಾರ್ಟ್ ಅದು, ಮತ್ತೆ ಯಾವ್ದಪ್ಪ ಇದು ಬಸವಣ್ಣ ಸರ್ಕಲ್ ಇದು. ಇವತ್ತು ಸಂಡೇ ಇದೆಯಲ್ಲ ಫ್ರೆಂಡ್ಸ್, ಸಂಡೇ ಮಾರ್ಕೆಟ್ ಹತ್ತಿರುತ್ತೆ ಇಲ್ಲಿ. ನಮ್ದು ಮಂಗಳವಾರ ಮಾರ್ಕೆಟ್ ಹೆಂಗ ಇಲ್ಲಿ ಸಂಡೇ ಸಂಡೇ ಹತ್ತುತ್ತೆ ನೋಡ್ರಿ. ಸಂಡೇ ಸಂತಿ ಸಂತಿ ಹತ್ತಿರುತ್ತ ಇದೇ ರೂಟ್ ನೋಡ್ರಿ ಸಂತಿ ಹತ್ತೋದು. ಹಂಗ ಕಡಾಯಿ ಬೇಕೇನ್ರಿ ತಗೊಳ್ರಿ, ಯಾರಿಗೆ ಏನೇನ್ ಬೇಕೆಲ್ಲ ತಗೊಂಡ್ಬಿಡ್ರಿ ಫ್ರೆಂಡ್ಸ್. ನಿಂಬೆಹಣ್ಣು, ಪಾಲಕು, ಯಾರ್ಯಾರು ಏನೇನ್ ಬೇಕು ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಇಲ್ಲಿ ಗಡಿಗೆ ಅವೆಲ್ಲ ಇದೆ ನೋಡ್ರಿ. ಈಗ
ಹಸಿ ಶೇಂಗಾ. ಬೇಕರಿ ಬಂದಿದ್ದೀವಿ ಫ್ರೆಂಡ್ಸ್, ಅಯ್ಯಂಗಾರ್ ಬೇಕ್ರಿ. ಚೆನ್ನಾಗಿರುತ್ತೆ ಇಲ್ಲಿ ಐಟಮ್ ಎಲ್ಲ. ಹೋಗ್ತಾ ಇದ್ದೀವಿ ನೋಡ್ರಿ. ಬ್ರೆಡ್ ಪ್ಯಾಕೆಟ್ ನೋಡ್ರಿ, ಎಷ್ಟೆಲ್ಲ ವೆರೈಟಿ ಇದಾವೆ ಇಲ್ಲಿ. ಹಾಂ, biscuits, paneer roll, egg roll ಎಲ್ಲ ಇದಾವೆ ನೋಡ್ರಿ ಫ್ರೆಂಡ್ಸ್. ಬಂದ್ರು ನೋಡ್ರಿ ಚಿನ್ನು. ನೋಡ್ರಿ, ಪನ್ನೀರ್ ರೋಲ್ ತೊಗೊಂಡಿದ್ದಾರೆ ಇವರು. ಹ್ಞೂ ಹಾಂ,
ಖಾಲಿ.
ಇವಾಗ ಡೈರೆಕ್ಟ್ ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾವು ವಿಡಿಯೋ ಮಾಡೋಕ್ಕೆ ಆಗುತ್ತೆ ಏನಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಅಂದರೆ ಯಾರ್ದು ಫೇಸ್ ರಿವೀಲ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಅವ್ರಿಗೆ ಎಲ್ಲ ಕ್ಯಾಮ್ರಾದಲ್ಲಿ ಅಲೌಡ್ ಇಲ್ಲ. ಅದಕ್ಕೋಸ್ಕರ ಆದಷ್ಟು ಅಲ್ಪ ಸ್ವಲ್ಪ ನಾನು ಅವ್ರ ಮನೆ ಹತ್ರ ತೋರಿಸ್ತೀನಿ. ನಮ್ಮ ಅಕ್ಕಗೆ ತೋರ್ಸೋಕ್ಕಾಗಿಲ್ಲ ಅಂದ್ರೇನು. ಹಾಗೆ ನಮ್ಮ ಅಕ್ಕ ಮಾತಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ನಮ್ಮ ರಿಂಚ. ಹಾಂ, ಒಂದು ಹ್ಞೂ ಮುಠಾರಿ ಪಾತಿತ್ತು.
ನಾಳೆ ಅಲ್ಲಿ ಕದ್ದೆ.
ಹ್ಞೂ ಇಲ್ಲ ಇಲ್ಲ. ಹ್ಞೂ ಚಲೋ. ನೋಡ್ರಿ, ನಮ್ಮ ಮಗಳು ತೊಗೊಂಡು ಹೋಗ್ತಾ ಇದ್ದಾಳೆ. ಯಾರು ಇಲ್ಲ ಇಲ್ಲಿ ನೋಡ್ರಿ ಫ್ರೆಂಡ್ಸ್. ಇವಾಗ ಅಕ್ಕಗೆ ಮಾತಾಡ್ಸ್ಕೊಂಡಿವಿ ನಾವು. ಮತ್ತು ನಮ್ಮ ಅಪ್ಪಾಜಿನೂ ಹೋದ್ರು ನೋಡ್ರಿ ಮಾತಾಡ್ಸ್ಕೊಂಡು. ಮತ್ತು ಇವಾಗ ನಾವು ಹೋಗ್ತೀವಿ ಫ್ರೆಂಡ್ಸ್ ಜಲ್ದಿನೇ. ನಮ್ಮ ಅಕ್ಕರ್ ತೋರ್ಸೋಕ್ಕಾಗಲ್ಲ, ನಾನು ಯಾವಾಗಲೇ ಹೇಳಿದ್ದೀನಿ ಅಲೌಡ್ ಇಲ್ಲ ಅವರಿಗೆ ಕ್ಯಾಮ್ರಾದಲ್ಲಿ. ಮತ್ತು ಇವರು ನೋಡ್ರಿ ಊಟಕ್ಕೆ ಕೂತ್ಕೊಂಡಿದ್ದಾರೆ ಇಲ್ಲಿ. ನಮ್ಮ ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ ನೋಡ್ರಿ ಇಮ್ರಾನ್. ಹಾಯ್ ಇಮ್ರಾನ್. ನೋಡ್ರಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ ಗಂಗಾವತಿ ಟು ಸಿಂಧನೂರು. ಇವತ್ತು ಹೋಗ್ತಾ ಹೋಗ್ತಾ ತುಂಬಾನೇ ಲೇಟ್ ಆಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇವಾಗ ಎಷ್ಟು ಆರು ಗಂಟೆ ಆಗ್ತಾ ಇದೆ. ಇವಾಗ ಎಲ್ಲಿ ಮನೆ ಮುಟ್ಬೇಕು, ಮನೆ ಮುಟ್ಟೋಷ್ಟಿಗೆ ಏಳುವರೆ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಏಳುವರೆ ಎಂಟುನ ಆಗ್ಬಹುದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ಇವಾಗ ಬಂದೀವಿ ನೋಡಿ ಫ್ರೆಂಡ್ಸ್. ನೋಡ್ರಿ, ಬರೋಷ್ಟಿಗೆ ಎಂಟುವರೆ ಆಯಿತು ಫ್ರೆಂಡ್ಸ್. ಎಲ್ಲ ಸಾಕಾಗ್ಬಿಟ್ಟಿದೆ, ಕೈ ಕಾಲು ನೋವು ಫುಲ್ ಆಗ್ತಾ ಇದೆ. ಮತ್ತು ಏನಪ್ಪ ಅಂದರೆ ಗಾಳಿ ಫುಲ್ಲ ಫ್ರೆಂಡ್ಸು, ಗಾಳಿ ಎಷ್ಟೊಂದು ಗಾಳಿ ಇವತ್ತು, ತಣ್ಣಗೆ ಗಾಳಿ ಮತ್ತು ಮಳೆ ಥರ ಕ್ಲೈಮೇಟ್ ಅಂತೂ. ಮಳೆ ಬಂದಿಲ್ಲ ಫ್ರೆಂಡ್ಸ್, ಹನಿ ಹನಿ ಬೀಳ್ತಾ ಇತ್ತು, ಜಾಸ್ತಿ ಏನು ಹನಿ ಬಿದ್ದಿಲ್ಲ. ಬಟ್ ಎಷ್ಟೊಂದು ಶೀತ ಆದಂಗೆ ಆಗ್ಬಿಡುತ್ತೆ. ಬರೀ ಸೀನ್ಗಳು ಬರ್ತಾ ಇದೆ ನೋಡ್ರಿ ನಮಗಂತೂ ದಾರಿ ಪೂರ್ತಿ. ನಮ್ಮ ಹಸ್ಬೆಂಡ್ಗೂ ನನಗೆ ಆಗ್ತಾ ಇದೆ. ನಮ್ಮ ರಿಂಚಗಂತೂ ಸ್ವೆಟ್ರ್ ತೊಗೊಂಡು ಹೋಗಿದ್ದೆ ಫ್ರೆಂಡ್ಸ್, ಬೆಚ್ಚಗೆ ಕರ್ಕೊಂಡು ಬಂದಿದ್ದೀವಿ. ಹಾಂ ಓಕೆ ಫ್ರೆಂಡ್ಸ್, ನಮಗಂತೂ ಸಾಕಾಗ್ಬಿಟ್ಟೈತೆ ನೋಡ್ರಿ, ಫುಲ್ ಟಯರ್ಡ್ ಆಗ್ತಾ ಇದೆ. ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀವಿ. ನಾನಂತರ ಲೈವ್ ಸ್ಟಾರ್ಟ್ ಮಾಡ್ಬೇಕು ಇನ್ನು ಹತ್ತು ಗಂಟೆ ಲೈವ್ ಇರುತ್ತೆ. ಯಾರೆಲ್ಲ ನಮ್ಮ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಬಂದು ಆದಷ್ಟು ಸಪೋರ್ಟ್ ಮಾಡಿರಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.